ಕಡೆ ಕಾರ್ತಿಕ ಮಾಸದ ಪ್ರಯುಕ್ತ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನ ಛತ್ರ ಹೋಬಳಿ ಮೈಸೂರಿನ ಊಟಿ ರಸ್ತೆ ಚಿಕ್ಕಯ್ಯನ ಚಿತ್ರ ಗ್ರಾಮದ ಬಳಿ ಇರುವ ಐತಿಹಾಸಿಕ ಪ್ರಸಿದ್ಧಿ ಉಳ್ಳ ಹಳೆ ಪ್ರಸನ್ನ ನಂಜುಂಡೇಶ್ವರ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ದೇವಾಲಯಕ್ಕೆ ಸುತ್ತಮುತ್ತಲ ಗ್ರಾಮಗಳಾದ ತಾಂಡವಪುರ ಹಳ್ಳಿ, ದಿಡ್ಡಿ ಯಗಚಳ್ಳಿ, ಮರಳೂರು, ಬಸವನಪುರ, ಕೆಂಪಿಸಿದ್ದನಹುಂಡಿ, ಕಡಕೋಳ, ಬಿದರಗೋಡು, ಯಬ್ಯಾ, ಹಡಕನಹಳ್ಳಿ, ಬಂಚಳ್ಳಿ ಹುಂಡಿ, ಚಿಕ್ಕಯ್ಯನ ಚಿತ್ರ ಗ್ರಾಮಗಳ ಸಾವಿರಾರು ಭಕ್ತರು ದೇವಾಲಯಕ್ಕೆ ಅಪಾರ ಭಕ್ತ ಸಾಗರ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಬಳಿಕ ಬಂಚಳ್ಳಿ ಹುಂಡಿ, ಚಿಕ್ಕಯ್ಯನ ಛತ್ರ ಗ್ರಾಮಗಳಲ್ಲಿ ಶ್ರೀ ಪ್ರಸನ್ನ ಆಂಜನೇಶ್ವರ ಸ್ವಾಮಿಯ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಮುಖ್ಯ ಅರ್ಚಕ ವೆಂಕಟೇಶ್, ದೇವಾಲಯದ ಆಡಳಿತ ಮಂಡಳಿಯವರು, ಗ್ರಾಮಸ್ಥರು, ಭಕ್ತಾದಿಗಳು ಹಾಜರಿದ್ದರು.
ಬನ್ನಿ ಬನ್ನಿ, ಎಲ್ಲ ಬನ್ನಿ. ಬನ್ನಿ, ಮುಂದೆ ಬನ್ನಿ, ದರ್ಶನ ಮಾಡ್ಕೊಂಡು ಮುಂದೆ ಬನ್ನಿ. ಪೂಜೆ ಪೂಜೆ ಮಾಡ್ಕೊಡಿ ಅಂತ ಇದು. ಇಡ್ತೀನಿ ಕೊಡು, ತಗೋ. ನಮಃ. ಹರಿ ಓಂ. ಶ್ರೀ ಪಾರ್ವತಿ ಸಮೇತ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವತಾ ಪ್ರಸನ್ನ. ಮೂಲತಃ ಚಿಕ್ಕಯ್ಯನಛತ್ರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಪಾರ್ವತಿ ಸಮೇತ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಲ್ಕನೇ ಕಾರ್ತಿಕ್ ಸೋಮವಾರದ ಪ್ರಯುಕ್ತವಾಗಿ ಪ್ರಾತಃ ಕಾಲ ಬೆಳಿಗ್ಗೆ ಪಂಚಾಮೃತ ಅಭಿಷೇಕವನ್ನು ಏರ್ಪಡಿಸಿದ ಲಘುನ್ಯಾಸಪೂರ್ವಕವಾಗಿ ಮತ್ತು ಮಹಾನ್ಯಾಸಪೂರ್ವಕವಾಗಿ ಕೂಡ ರುದ್ರಾಭಿಷೇಕ, ಶಾಲ್ಯಾಂಧಾಭಿಷೇಕ ಎಲ್ಲ ಮಾಡಲಾಗಿದೆ. ಮತ್ತು ಪುಷ್ಪಾಲಂಕಾರ, ದೇವಾಲಯಕ್ಕೆ ಕೂಡ ನಮ್ಮ ಪುಷ್ಪಾಲಂಕಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಎಲ್ಲ ದೀಪವನ್ನು ಅಳವಡಿಸಲಾಗಿದೆ. ಮತ್ತು 10,000 ಜನಕ್ಕೆ ಈಗ 11 ಗಂಟೆಯಿಂದ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಮತ್ತು ಸಾಯಂಕಾಲ ಪ್ರದೋಷ ಪೂಜೆನಲ್ಲಿ ಅಭಿಷೇಕ ಆಗುತ್ತೆ ಮತ್ತು ಪಂಚಾಮೃತ ಪುರಸ್ಸರ ಅಭಿಷೇಕ ಆಗುತ್ತೆ. ಪ್ರದೋಷ ಅಭಿಷೇಕ ಆದ ನಂತರ ಮತ್ತೆ ಸಾಯಂಕಾಲ ಪ್ರಾಕಾರೋತ್ಸವ ಮಾಡಿಕೊಂಡು ರಥ ಬೀದಿಗಳಲ್ಲಿ ಬಂಚಳ್ಳಿ ಹುಂಡಿ, ಚಿಕ್ಕಯ್ಯನ ಛತ್ರ ಮುಖ್ಯವಾದಂಥ ಬೀದಿಗಳಲ್ಲೆಲ್ಲ ಗ್ರಾಮದಲ್ಲಿ ರಥೋತ್ಸವ ಆಗುತ್ತೆ. ದೇವ್ರದ್ದು ಭವ್ಯವಾದಂತಹ ಪುಷ್ಪಾಲಂಕಾರ ಸಹಿತ ಉತ್ಸವ ಮೂರ್ತಿ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಮಾಡ್ತೀವಿ. ಮತ್ತು ಈಗ ಕೂಡ ಬೆಳಿಗ್ಗೆ ಪ್ರಾಕಾರೋತ್ಸವ ಆಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ಜಗದೀಶ್ ಕುಮಾರ್ ಸಾಹೇಬರು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಗ್ರಾಮದ ಮುಖಂಡರಾದಂತಹ ನಟರಾಜ್ ಅವರು, ಚಂದ್ರು ಅವರು, ಸುನೀಲ್ ಅವರು, ಅರ್ಕೇಶ್ ಅವರು, ಎಲ್ಲ ರೀತಿಯಲ್ಲೂ ಯೋಗೇಶ್, ವಸಂತ್ ಕುಮಾರ್ ಇವರೆಲ್ಲರೂ ಸಹ, ಮಹಾದೇವ್ ಅವರು, ಎಲ್ಲರೂ ಪ್ರತಿಯೊಬ್ಬರು ಕೂಡ ನಮಗೆ ಇಲ್ಲಿ ಸಹಕಾರ ಕೊಟ್ಟು 3 ದಿವಸದಿಂದಲೂ ಇಲ್ಲೇ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಾರೆ. ಹಾಗೆ ಭಕ್ತಾದಿಗಳು ಕೂಡ ನಾನಾ ಭಾಗದಿಂದ ನಂಜುಂಡೇಶ್ವರ ಭಕ್ತಾದಿಗಳು ಈಗ ಆಗಮಿಸಿದ್ದಾರೆ. ಇವತ್ತು ಒಂದು 10,000 12,000 ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲರ ಸಹಕಾರದಿಂದ ಮಾಡಲಾಗಿದೆ. ಅರ್ಚಕರು ವೆಂಕಟೇಶ್.